ನಮಸ್ಕಾರ. ಮತ್ತೊಂದು ವಿಷಯ ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ವ್ಯಾಜ್ಯಗಳನ್ನು ನಿಭಾಯಿಸೋದು ಹೇಗೆ, how to manage the litigation ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ಕೋರ್ಟಿಗೆ ಹೋಗ್ತಕ್ಕಂಥದ್ದು ಎಷ್ಟು ದುಬಾರಿ ಕೆಲಸ ಅಂತ. ಬರೇ ದುಬಾರಿ ಅಂದರೆ ಹಣದ ದೃಷ್ಟಿಯಿಂದ ಮಾತಾಡ್ತಾ ಇಲ್ಲ, ಸಮಯದ ದೃಷ್ಟಿಯಿಂದನೂ ಮಾತಾಡ್ತಾ ಇದ್ದೀನಿ. ಮತ್ತು ನಿಮ್ಮ ಮಾನಸಿಕ ಒತ್ತಡ ಅದು ಕೂಡ ಸೇರುತ್ತೆ. ಇದು ಮೂರು ಇನ್ವಾಲ್ವ್ ಆಗಿರುತ್ತೆ. ಈಗ 5, 10, 15 ವರ್ಷ ಆದರೂ ಒಂದು ಕೋರ್ಟಲ್ಲಿ ದಾವ ಮುಗಿಯಲ್ಲ ಅಂದರೆ ಯೋಚನೆ ಮಾಡಿ, ಎಷ್ಟು ಸಮಯ ಖರ್ಚು ಮಾಡ್ತೀರಾ, ವ್ಯಯ ಮಾಡ್ತೀರಾ, ಮತ್ತು ಹಣ ಎಷ್ಟು, ಮತ್ತು ಅದಕ್ಕಾದಂಥ ಮಾನಸಿಕ ಒತ್ತಡ ನಿಮಗಿರುತ್ತಲ್ಲ, ಏನಾಗತ್ತಪ್ಪ ಏನಾಗತ್ತಪ್ಪ ಅಂತ. ಇದನ್ನು ಈ ಸಂದರ್ಭವನ್ನು ನೆನೆಸ್ಕೊಂಡ್ರೆ ಭಾಳ ಬೇಸರ ಆಗುತ್ತೆ. ಮತ್ತು ಯಾರಿಗೂ ಕೂಡ ಇದು ಬೇಡಪ್ಪ, ಯಾಕೆ ಬೇಕು ಕೋರ್ಟಿಗೆ ಹೋಗಬೇಕು ಅನಿಸ್ಬಿಡುತ್ತೆ, ಗೊತ್ತಾಯ್ತಾ? ಯಾಕಂದರೆ ಒಂದೊಂದು ಸಲ ಅನಿಸುತ್ತೆ ಕೋರ್ಟಿಗೆ ಹೋಗೋದೇ ದಡ್ತನವನೋ ಅನಿಸುತ್ತೆ. ಯಾಕಂದರೆ ಅಷ್ಟು ಕೋಟ್ಯಾಂತರ ಕೇಸ್ಗಳು ಕೋರ್ಟಿನ ಮುಂದೆ ಪೆಂಡಿಂಗ್ ಇದೆ. ಹೋದರೆ ಎಷ್ಟೋ ಹೋದರೆ ಡೇಟ್ಗಳು ಕೊಡ್ತಾ ಹೋಗ್ತಾರೆ, ಯಾವತ್ತೋ ಜಡ್ಜ್ಮೆಂಟ್ ಆಗುತ್ತೆ, ಅಷ್ಟೊತ್ತಿಗೆ ಆ ಕೇಸ್ ಹಾಕ್ತಕ್ಕಂಥ ವ್ಯಕ್ತಿನೇ ಹೋಗ್ಬಿಡ್ಬೋದು ಆಮೇಲೆ, ಅಥವಾ ತುಂಬ ವರ್ಷ ಆದಮೇಲೆ ಆ ಕೇಸಿನ ಬಗ್ಗೆ ಆಸಕ್ತಿನೇ ಹೋಗ್ಬಿಡ್ಬೋದು. ಈ ಥರ ಸಂದರ್ಭಗಳು ಉಂಟು, ಇಲ್ಲ ಅಂತ ಹೇಳಲ್ಲ. ಆಮೇಲೆ ನಾವು ಒಪ್ಪಲಿ ಬಿಡಲಿ, ಒಬ್ಬ ಲಾಯರಾಗಿ ಒಪ್ಪಲಿ ಬಿಡಲಿ, ಈಗ ಮೊನ್ನೆ ಸುಪ್ರೀಂ ಕೋರ್ಟ್ ಜಡ್ಜ್ ಕೂಡ ಹೇಳಿದ್ದಾರೆ, ಸಾಮಾನ್ಯ ಜನರಿಗೆ ಜುಡಿಷಿಯರಿ ಅಂದರೆ ನ್ಯಾಯಾಂಗದಲ್ಲಿ ನಂಬಿಕೆ ಇದೆ ಅಂತ ಹೇಳುವಂಥ ಧೈರ್ಯನ ಮಾಡೋದಿಲ್ಲ ಅನ್ನುವಂಥ ಮಾತನಾಡಿದ್ದಾರೆ. ಭಾಳ ಸತ್ಯ ನಿಜವಾಗ್ಲೂ. ವಿಶ್ವಾಸ ಕಮ್ಮಿ ಆಗಿದೆ, ತುಂಬ ಕಮ್ಮಿ ಆಗಿದೆ ಕೋರ್ಟಿಗೆ. ಯಾಕೆ ಕೋರ್ಟಿಗೆ ಹೋಗ್ಬೇಕಪ್ಪ ಅನ್ನೋ ಥರ ಆಗ್ಬಿಟ್ಟಿದೆ. ಆ ಸಂದರ್ಭ ಇದ್ದಾಗ ನಾವು ಬುದ್ಧಿವಂತರಾಗಬೇಕಾಗತ್ತೆ ನಮ್ಮ ವೈಯಕ್ತಿಕ ನೆಲೆಗಟ್ಟಿನಲ್ಲಿ. ಯಾಕಂದರೆ ಸುಮ್ಮನೆ ಎಲ್ಲರೂ ಹೋಗ್ತಾರೆ ಅಂತ ಈಗ ಯಾರೋ ನಮ್ಮನ್ನು ಕೋರ್ಟಿಗೆ ಹೇಳಿದ್ರೆ ಹೋಗ್ತಕ್ಕಂಥದ್ದು ಒಂದು, ನಾವಾಗಿ ಕೋರ್ಟಿಗೆ ಹೋಗ್ತಕ್ಕಂಥದ್ದು ಒಂದು, ಎರಡು ಸಂದರ್ಭ ಇರುತ್ತೆ. ಆದರೆ ಈ ಎರಡು ಸಂದರ್ಭಗಳಲ್ಲೂ ಏನಾಗುತ್ತೆ, ಈಗ ಗಂಡ ಹೆಂಡತಿ ವ್ಯಾಜ್ಯ ಇರ್ಬೋದು, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ, ಅಥವಾ ಆಸ್ತಿ ಸಂಬಂಧಪಟ್ಟಂತೆ ಅಕ್ಕಪಕ್ಕದವರು, ಅಥವಾ ಸೋದರ ಸೋದರಿಯರು, ಮತ್ತು ಇನ್ಯಾರೋ ಒಬ್ಬರು ಕೊಳ್ಳೋರು ಮಾರೋರು, ಈ ಥರದ, ಮತ್ತು ಕ್ರಿಮಿನಲ್ ಕೇಸ್ ಕೂಡ ಈ ಥರ ಸಂದರ್ಭಗಳಲ್ಲಿ ಯಾರೇ ಆದರೂ ಒಂದು ಸೂಚನೆ ಸಿಕ್ಕಿರುತ್ತೆ, ಇದು ಕೋರ್ಟಿಗೆ ಹೋಗುತ್ತೆ, ಕೋರ್ಟಿಗೆ ಹೋಗ್ತಕ್ಕಂಥ ಎಲ್ಲ ಲಕ್ಷಣಗಳಿದೆ, ಅವ್ರು ಮಾತಾಡೋ ರೀತಿ, ಅವ್ರು ನಡ್ಕೊಳ್ಳೋ ರೀತಿ, ಇವೆಲ್ಲ ನೋಡಿದರೆ ಅಂತ ಯಾರಿಗಾದರೂ ಗೊತ್ತಾಗುತ್ತೆ. ಆವಾಗ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಅದನ್ನು ತಗೋಬಾರ್ದು ಯಾರು ಕೂಡ. ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೊಗೊಂಬಿಟ್ರೆ ನೀವು ವರ್ಷಾನುಗಟ್ಟಲೆ ಕೋರ್ಟಲ್ಲಿ ಕೊಳಿಬೇಕಾಗತ್ತೆ. ಅದನ್ನು ಮಾಡಬಾರ್ದು ಅಂತ ನನ್ನ ವಿನಂತಿ. ಏನಂದರೆ, ನಿಮಗೆ ಯಾರ್ದೋ ನಿಮ್ಮ ಮತ್ತು ಇನ್ನೊಬ್ಬರ ಮಧ್ಯೆ ವಿವಾದ ಇದೆ, ಯಾವುದೋ ವಿಷಯಕ್ಕೆ ಸಂಬಂಧಪಟ್ಟಂತೆ ವ್ಯತ್ಯಾಸ ಇದೆ, ನಿಮ್ಮ ಮಾತನ್ನು ಅವ್ರು ಒಪ್ತಾ ಇಲ್ಲ, ಅವ್ರ ಮಾತು ನೀವು ಒಪ್ತಾ ಇಲ್ಲ, ಆಸ್ತಿ ವಿಷಯ ಇರ್ಬೋದು, ಆಸ್ತಿಗೆ ಹಂಚಿಕೆ ಇರ್ಬೋದು, ಅಥವಾ ಆಸ್ತಿಯನ್ನು ನೀವು ಆಕ್ರಮಿಸ್ಕೊಂಡಿದ್ದೀರಿ ಅನ್ನೋದಿರ್ಬೋದು, ಆಯಿತಾ, ಮೇಂಟೆನೆನ್ಸ್ ಕೇಸು, ಹೆಂಡತಿ ಜೀವನ, ಗಂಡ ಜೀವನಾಂಶ ಕೊಡ್ತಕ್ಕಂಥದ್ದು, ತಂದೆ ತಾಯಿಗಳನ್ನು ನೋಡ್ಕೊಳ್ಳದೆ ಇರ್ತಕ್ಕಂಥ ಮಕ್ಕಳು ಅಥವಾ ಸಂಬಂಧಿಗಳು, ಈ ಥರ ಎಲ್ಲ ಸಂದರ್ಭ ಬಂದಾಗ ಒಂದು ಸೂಚನೆ ಸಿಗುತ್ತೆ ನಿಮಗೆ, ಈ ಥರದ್ದೇನೋ ಒಂದು ಆಗುತ್ತೆ, ಕೋರ್ಟಿಗೆ ತಲುಪತ್ತೆ ಅಂತ. ಆಗ ನೀವು ಒಂದು ಕೆಲಸ ಮಾಡ್ಬೋದು. ಸ್ನೇಹಿತರು, ನೀವು ಮಾತಾಡೋ ಸ್ಥಿತಿ ಇದ್ದರೆ ಕೂತು ಮಾತಾಡ್ಬೋದು. ನೋಡಿ, ಈ ಥರ ಇದೆ, ಈ ಥರ ಇದೆ, ನಾನು ಈ ಥರ ಹೇಳ್ತೀನಿ, ನೀ ಈ ಥರ ಹೇಳ್ತೀಯ, ದಾಖಲೆ ಈ ಥರ ಇದೆ, ಗೊತ್ತಾಯ್ತಾ, ದಾಖಲೆ ನನ್ನ ಪರವಾಗಿದೆ, ದಾಖಲೆ ನಿನ್ನ ಪರವಾಗಿಲ್ಲ, ಕಾನೂನು ನನ್ನ ಪರವಾಗಿದೆ, ಬೇಕಾದ್ರೆ ಲಾಯರ್ ಹತ್ರ ಕೇಳ್ಕೊಂಬ ಅಂಥೇಳಿ ಕೂತು ಮಾತಾಡಿ. ಒಂದು ವೇಳೆ ನೀವು ಮಾತಾಡೋ ಸಂದರ್ಭ ಇಲ್ಲದೋ ಹೋದರೆ ಬೇರೆ ಯಾರು ಇಬ್ಬರನ್ನೂ ಬಲೋ ವ್ಯಕ್ತಿ, ಸಂಬಂಧಿಯೋ ಸ್ನೇಹಿತರನ್ನು ಕೂಡಿಸ್ಕೊಂಡು ಮಾತಾಡ್ಬೋದು, ಹಿತೈಷಿಗಳನ್ನು ಕರೆದು. ಆಗ ಕೂಡ ನೀವು ರಾಜಿ ಆಗ್ಬೋದು, ಕೋರ್ಟಿಗೆ ಹೋಗೋದನ್ನು ತಪ್ಪಿಸ್ಕೋಬೋದು, ಗೊತ್ತಾಯ್ತಾ. ಒಂದು ಗಂಡ ಹೆಂಡತಿ ಜಗಳ, ಅದು ಕೂಡ ಏನು ಪ್ರತಿಷ್ಠೆ ಪ್ರಶ್ನೆ ಆಗಿಬಿಡುತ್ತೆ. ಒಂದು ಸಲ ಜಗಳ ಶುರು ಆಗ್ಬಿಟ್ರೆ ಅದಕ್ಕೆ ಕೊನೆ ಇಲ್ಲ. ಆದ್ದರಿಂದ ಆಗಲೂ ಕೂಡ ಎರಡೂ ಮನೆಯವರು ಅಥವಾ ವೈಯಕ್ತಿಕವಾಗಿ ಅವರಿಬ್ಬರೇ ಗಂಡ ಹೆಂಡತಿ ಕೂತು ಮಾತಾಡಿ, ಈಗ ಇಷ್ಟು ವರ್ಷ ಆಯಿತು, ನಾವು ಬದುಕೋಕ್ಕಾಗೋದಿಲ್ಲ, ಮುಂದೇನು ಅಂಥೇಳಿ ಒಂದಷ್ಟು ಜೀವನಾಂಶ ಗೊತ್ತು ಮಾಡಿಕೊಂಡು ಅಥವಾ ಡೈವರ್ಸ್ ಮಾಡ್ಕೋಬೇಕು ಅಂಥೇಳಿ, ಮಕ್ಕಳು ಯಾರು ಜವಾಬ್ದಾರಿ, ಮಕ್ಕಳಿಗೆ ಎಷ್ಟು ಹಣ ಕೊಡಬೇಕು, ಇತ್ಯಾದಿ ಇತ್ಯಾದಿಗಳನ್ನು ಮಾತಾಡಿ ತೀರ್ಮಾನ ಮಾಡ್ಕೋಬೋದು. ದೊಡ್ಡ ವಿಷಯ ಅಲ್ಲ. ಆದರೆ ಪ್ರತಿಷ್ಠೆಯ ಪ್ರಶ್ನೆಯಾಗಿ ನೀವು ಯಾವುದೇ ವಿಷಯವನ್ನು ತೆಗೆದುಕೊಂಡ್ರೆ ಅದು ಬಹಳ ವ್ಯಾಜ್ಯ ದೊಡ್ಡ ಪ್ರಮಾಣದಲ್ಲಿ ಉದ್ಭವ ಆಗುತ್ತೆ, ಮತ್ತು ದೊಡ್ಡದಾಗತ್ತೆ, ನೀವು ಕೋರ್ಟಿಗೆ ಹೋಗಬೇಕಾಗತ್ತೆ, ಖರ್ಚು ಸಿಕ್ಕಾಪಟ್ಟೆ, ಕೆಲವು ವಿಷಯದಲ್ಲಿ ಸಾವಿರಾರು, ಕೆಲವು ವಿಷಯದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ನಿಮ್ಗೆ ಗೊತ್ತಿದೆ. ಮತ್ತು ಎಷ್ಟು ವರ್ಷಗಳಾಗುತ್ತೆ ಗೊತ್ತಿದೆ ನಿಮಗೆ, ಆಯಿತಾ. ನಿಮ್ಮ ಜೀವಮಾನ ಜೀವಿತ ಕಾಲದಲ್ಲಿ ಆದರೂ ಆಗ್ಬೋದು, ಅಥವಾ ನಿಮ್ಮ ಜೀವಿತ ಕಾಲ ಮುಗಿದು ನಿಮ್ಮ ಮಕ್ಕಳ ಕಾಲದಲ್ಲಿ ತೀರ್ಮಾನ ಆದರೂ ಆಗ್ಬೋದು. ಈ ಥರ ಸಂದರ್ಭ ತಂದ್ಕೋಬೇಕೆ? ಬೇಡ ಅನಿಸುತ್ತೆ. ಫಸ್ಟು ನಾನು ಹೇಳ್ದಾಗೆ ಆವಾಗಲೇ ಕೂತು ಮಾತಾಡಿ ತೀರ್ಮಾನ ಮಾಡ್ಕೊಳ್ತಕ್ಕಂಥದ್ದು. ಯಾವುದೋ ಒಂದು ಸಂದರ್ಭದಲ್ಲಿ ಅಥವಾ ಒಂದು ಕೂತು ಮಾತಾಡೋ ಸಂದರ್ಭದಲ್ಲಿ ಕೊಡುವ ತೆಗೆದುಕೊಳ್ಳುವ ಅಂದರೆ ಗಿವ್ ಆ್ಯಂಡ್ ಟೇಕ್ ಇರುತ್ತಲ್ಲ, ಅದಕ್ಕೂ ರೆಡಿಯಾಗಿರ್ಬೇಕು ನೀವು. ಯಾರೋ ಒಬ್ಬರು ಏನೋ ಒತ್ತುವರಿ ಮಾಡ್ಕೊಂಬಿಟ್ಟಿದಾರಪ್ಪ, ಅರ್ಧ ಎಕರೆ, ಒಂದು ಅರ್ಧ ಎಕರೆ ಅಂದರೆ 20 ಗುಂಟೆ, ಹೌದಾ? ಒಂದು 15 ಗುಂಟೆ ಬಿಟ್ಕೊಡ್ತೀನಪ್ಪ, 5 ಗುಂಟೆ ನಾನೇ ಇಟ್ಕೊಳ್ತೀನಿ ಅಂದರು, ಆಯ್ತು ಹೋಗೇ ಅನ್ಬೇಕು. ನಾನು ಹೇಳೋದು ಬಿಟ್ಬಿಡಿ ನಿಮ್ಮ ಆಸ್ತಿನ ಅಂತ ಹೇಳ್ತಾ ಇಲ್ಲ. ತೀರಾ ಜಗ್ಗದೇ ಇಲ್ಲ ಅಂದಾಗ ಏನು ಮಾಡ್ತೀರಾ? ಬಿಟ್ಬಿಡ್ಬೇಕಾಗತ್ತೆ. ಅಥವಾ ಆ 5 ಗುಂಟೆಗೋಸ್ಕರ ವರ್ಷಾನುಗಟ್ಟಲೆ ನೀವು ವ್ಯಾಜ್ಯ ಮಾಡ್ತೀರಾ? ತಪ್ಪಾಗತ್ತೆ, ಬೇಡ. ಆದ್ದರಿಂದ ನೀವು ರಾಜಿ ಮಾಡಿಕೊಂಡು ರಾಜಿ ಆಗದ ಸಂದರ್ಭದಲ್ಲಿ, ಇಲ್ಲಪ್ಪ ರಾಜಿ ಆಗಲ್ಲ, ಇದು ನಾನು ನ್ಯಾಯ ನನ್ನ ಕಡೆಗಿದೆ, ಕಾನೂನು ನನ್ನ ಪರ ಇದೆ, ಆದರೂ ಕೂಡ ಇವರು ತೊಂದರೆ ಕೊಡ್ತಾ ಇದ್ದಾರೆ ಅಂದಾಗ ಆಗ ಮಾತ್ರ ನೀವು ಕೋರ್ಟಿಗೆ ಹೋಗಬೇಕಾಗತ್ತೆ. ಇಲ್ಲದೆ ಹೋದರೆ ಕೋರ್ಟಿಗೆ ಹೋಗದೇ ಇರತಕ್ಕಂಥ ಸಂದರ್ಭ ಭಾಳ ಒಳ್ಳೆಯದು, ಕೋರ್ಟಿಗೆ ಹೋಗದೇ ಇರತಕ್ಕಂಥದ್ದು ಭಾಳ ಒಳ್ಳೆಯದು ಅನ್ನೋ ಮಾತನ್ನು ನಾನು ಒಬ್ಬ ವಕೀಲನಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಡ, ನೀವು ಕೋರ್ಟಿಗೆ ಹೋದರೆ ತುಂಬ ಈಗ ದ್ವೇಷ ಏನಾಗುತ್ತೆ, ಈಗ ನೀವು ವೈಯಕ್ತಿಕ ಮಟ್ಟದಲ್ಲಿದ್ದಾಗ ಒಂದು ಮಟ್ಟದಲ್ಲಿರುತ್ತೆ ದ್ವೇಷ ಮತ್ತು ಚಾಲೆಂಜ್ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ, ಮತ್ತು ಪೈಪೋಟಿ. ಆದರೆ ಕೋರ್ಟಿಗೆ ಹೋದರೆ ಜಾಸ್ತಿ ಆಗುತ್ತೆ, ದಿನ ಕಳೆದಂಗೆ ಅದು ಇಮ್ಮಡಿ ಮುಮ್ಮಡಿ ಆಗುತ್ತೆ.
ಬೇಡ. ಆ ಥರ ಒಂದು ಸಂದರ್ಭವನ್ನು ತಂದ್ಕೋಬೇಡಿ. ನೀವು ಯಾವುದೇ ಸಂದರ್ಭದಲ್ಲೂ ಕೂಡ ವ್ಯಾಜ್ಯ ಶುರುವಾಗ್ತಾ ಇದೆ, ವ್ಯಾಜ್ಯಕ್ಕೆ ಒಂದು ಸಂದರ್ಭ ಒದಗಿ ಬಂದಿದೆ ಅಂದಾಗ ಕೂತು ಮಾತಾಡಿ ತೀರ್ಮಾನ ಮಾಡಿಕೊಂಡು ರಾಜಿ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಕೋರ್ಟಿಗೆ ಹೋಗೋದನ್ನು ಒಂದು ಅವಾಯ್ಡ್ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು ಅನ್ನೋದು ನನ್ನದು ಅಭಿಮತ. ಇಲ್ಲದೆ ಹೋದ್ರೆ ಏನಾಗುತ್ತೆ ನಿಮಗೆ ಗೊತ್ತಿದೆ ಏನಾಗಿದೆ ಅಂತ. ಕೆಲವರಂತೂ ನೋಡ್ತೀನಿ ನಾನು, ಎಷ್ಟೋ ವರ್ಷ ಕೋರ್ಟಲ್ಲಿ ಇರ್ತಾರಪ್ಪ, ಅದು ಕೋರ್ಟಲ್ಲಿ ಏನಾಗ್ತಿದೆ ಗೊತ್ತಿರಲ್ಲ. 6 ತಿಂಗಳಾಯ್ತು ಸರ್ ಕೋರ್ಟಿಗೆ ಹೋಗಿ ಅಂತಾರೆ, ವರ್ಷ ಆಗಿದೆ ಅಂತಾರೆ. ಲಾಯರ್ಗೂ ಹೇಗೆ ಇವ್ರು ಬರೆದವರು ಕೋರ್ಟ್ ಹೆಂಗೆ ಕೇಸ್ ಹೆಂಗೆ ನಡೆಸ್ತಾರೆ ಅವರು? ಈ ಥರ ನಿಮಗೆ ಯಾವುದೇ ವಿಷಯ ಆಗಲಿ ತುಂಬ ದಿವಸ ಆಗಿಬಿಟ್ರೆ ಅದ್ರ ಬಗ್ಗೆ ಆಸಕ್ತಿ ಹೋಗ್ಬಿಡುತ್ತೆ. ಕೋರ್ಟ್ ಕೇಸಲ್ಲೂ ಹಾಗೆ ಆಗುತ್ತೆ, ಬಿಟ್ಟು ಹೋಗ್ಬಿಡುತ್ತೆ. ಆದ್ದರಿಂದ ನೀವು ವ್ಯಾಜ್ಯವನ್ನು ಕೋರ್ಟ್ನಲ್ಲಿ ನಡೆಸ್ತಾ ದ್ವೇಷ ಮುಂದುವರ್ಸೋದು, ಆಸ್ತಿನ ಬಿಟ್ಟು ಕೊಡ್ತಕ್ಕಂಥದ್ದು ಮಾಡಲೇಬಾರ್ದು. ನನ್ನ ಪ್ರಕಾರ ರಾಜಿ ಮಾಡಿಕೊಂಡ್ರೆ ಭಾಳ, ನನ್ನ ಪ್ರಕಾರ ರಾಜಿ ಮಾಡಿಕೊಂಡು ವ್ಯಾಜ್ಯವನ್ನು ಬಗೆಹರಿಸ್ಕೊಳ್ತಾರಲ್ಲ ತಮ್ಮ ವೈಯಕ್ತಿಕ ಕೋರ್ಟಿಗೆ ಹೋಗ್ದಲ್ಲೇ, ಅವರೇ ಬುದ್ಧಿವಂತರು ನನ್ನ ಪ್ರಕಾರ. ಅವ್ರು ಹಣ ಉಳಿಸ್ಕೊಳ್ತಾರೆ, ಸಮಯ ಉಳಿಸ್ಕೊಳ್ತಾರೆ, ಮತ್ತು ಅವರ ಸಂಬಂಧಗಳನ್ನು ಕಾಪಾಡ್ಕೊಳ್ತಾರೆ. ಇದು ಬಹಳ ಮುಖ್ಯವಾದ ಸಂಗತಿ. ಈ ಒಂದು ಕಾಲಘಟ್ಟದಲ್ಲಿ ನಾವೇನಿದ್ದೀವಿ, ಕೋರ್ಟಿಗೆ ಹೋಗ್ತಕ್ಕಂಥದ್ದನ್ನ ಎಲ್ಲರೂ ಕೂಡ ಅವಾಯ್ಡ್ ಮಾಡಬೇಕು ಅಂತಕ್ಕಂಥದ್ದು ನನ್ನ ಇದು. ಯಾಕೆ ಕೋರ್ಟಿಗೆ ಹೋಗೋರೆಲ್ಲ ಹುಚ್ಚರು ನಾನು ಹೇಳ್ತಾ ಇಲ್ಲ, ದಡ್ಡರು ಅಂತ ಹೇಳ್ತಾ ಇಲ್ಲ. ಆದರೆ ಹೋಗುವಂತಹ ಸಂದರ್ಭ ಅಷ್ಟು ಗಂಭೀರವಾದ ಸಂದರ್ಭ ಇಲ್ಲದೆ ಹೋದ ಪಕ್ಷದಲ್ಲಿ ಕೋರ್ಟಿಗೆ ಯಾಕೆ ಹೋಗಬೇಕು? ಕೋರ್ಟಿಗೆ ಯಾಕೆ ಹೋಗಬೇಕು? ಹೋಗೋ ಅವಶ್ಯಕತೆ ಇಲ್ಲ. ಈಗ ನೀವು ಯಾರಿಗೋ ಒಬ್ರಿಗೂ ಒಂದು 50,000 ಕೊಡಬೇಕು ಅಂತ ಇಟ್ಕೊಳ್ಳಿ, ಎಷ್ಟು ವರ್ಷ ನಡೆಯುತ್ತೆ? 3 ವರ್ಷ ನಡೆಯುತ್ತೆ ಅಥವಾ 2 ವರ್ಷ ನಡೆಯುತ್ತೆ ಅಂತ ಇಟ್ಕೊಳ್ಳಿ. ಬಡ್ಡಿ ಸಮೇತ ಕೊಡ್ಬೇಕಾ ನೀವು ಆಮೇಲೆ? ಅದ್ರ ಬದಲು ಈಗ ಬಡ್ಡಿ ಕೊಡೋಲ್ಲ ಅಂತೇಳಿ ಎಷ್ಟಕ್ಕೋ ಅಂತ ಖರ್ಚು ಮಾಡ್ಕೊಳ್ಳಿ. ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತಾರಲ್ಲ ಬ್ಯಾಂಕಲ್ಲಿ ಅಥವಾ ಯಾವುದೋ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್, ಆ ಥರ ಮಾಡ್ಕೊಳ್ಳಿ. ಅಥವಾ ಇಷ್ಟು ಕಂತು ಕೊಡ್ತೀನಿ ಅಂತ ಕಂತು ಕೊಡ್ತಕ್ಕಂಥ ಬೇಕಾದ್ರೆ ಡಿಕ್ರಿ ಮಾಡ್ಕೋಬೋದು ನೀವು, ನಂಬಿಕೆ ಇಲ್ಲದಿದ್ದ ಪಕ್ಷದಲ್ಲಿ. ಎಲ್ಲಿ ಯಾವ ಸಂದರ್ಭದಲ್ಲಿ ಪರಸ್ಪರರ ಮೇಲೆ ನಂಬಿಕೆ ಇಲ್ಲ ಮತ್ತು ಎಲ್ಲಿ ಪರಸ್ಪರರು ಒಬ್ರನ್ನೊಬ್ಬರು ನಂಬೋದಿಲ್ಲ, ಆಗ ಮಾತ್ರ ವ್ಯಾಜ್ಯಕ್ಕೆ ಹೋಗಬೇಕಾಗತ್ತೆ. ಇಲ್ಲೋ ಸಂದರ್ಭದಲ್ಲಿ ವ್ಯಾಜ್ಯದ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಇದು ತಾವು ಗಂಭೀರವಾಗಿ ಪರಿಗಣಿಸಬೇಕು, ಪರಿಗಣಿಸಬಹುದಾದ ಒಂದು ನನ್ನ ಮಾತಿದು. ಯಾಕಂದರೆ ಮತ್ತೆ ನಾನು ಮತ್ತೆ ಹೇಳಿದ್ದನ್ನೇ ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಈ ರಾಜಿ ಅಂತಕ್ಕಂಥದ್ದು ಬುದ್ಧಿವಂತ ಮಾಡ್ತಕ್ಕಂಥ, ಬುದ್ಧಿವಂತ ಆಯ್ಕೆ ಮಾಡುವಂಥ ಒಂದು ಉತ್ತಮವಾದ ಆಯ್ಕೆ. ಯಾಕಂದರೆ ಬೇಡ, ಅದು ಕೋರ್ಟಿಗೆ ಹೋಗ್ತಕ್ಕಂಥದ್ದೇ ಅಲ್ಲ ನನ್ನ ಪ್ರಕಾರ. ಈ ಒಂದು ಸಂದರ್ಭದಲ್ಲಿ ನಾನು ಇಷ್ಟು ಕೋರ್ಟಿಗೆ ಹೋಗುವುದರ ವಿರುದ್ಧ ಇದ್ದೀನಿ. ಆಮೇಲೆ ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಕೆಲವು ಕೇಸುಗಳು ಈಗ ಯಾವುದೋ ಒಂದು ಆಕ್ಸಿಡೆಂಟ್ ಕೇಸ್ ಇದೆ, ಹೌದಾ, ಯಾವುದೋ ಮೇಂಟೆನೆನ್ಸ್ ಕೇಸ್ ಇದೆ, ಅದು ಲೋಕ ಅದಾಲತ್ತಲ್ಲಿ ಅಥವಾ ಕೋರ್ಟಲ್ಲಿ ಕೇಸ್ ಇದ್ದಾಗ ತೀರ್ಮಾನ ಆಗುತ್ತೆ. ಆದರೆ ಆಸ್ತಿ ಸಂಬಂಧವಾದ್ದು ನೀವು ಮೊದಲೇ ಕೋರ್ಟಿಗೆ ಬರೋ ಮೊದಲೇ ರಾಜಿ ಆಗದ ಒಂದು ಪರಿಸ್ಥಿತಿ ಇದ್ದಾಗ ಕೋರ್ಟಿಗೆ ಬಂದಮೇಲೆ ಹೆಂಗೆ ರಾಜಿ ಮಾಡ್ಕೊಳ್ತೀರ ನೀವು? ಕೋರ್ಟಲ್ಲಿ ಹೆಂಗೆ ರಾಜಿ ಆಗುತ್ತೆ? ಕೋರ್ಟಲ್ಲಿ ರಾಜಿ ಆಗಲ್ಲ, ಅದು ಸುಮ್ಮನೆ ಹೋಗ್ತಾ ಇರುತ್ತೆ. ಅದು ನೀವೊಂದು ಅರ್ಜಿ ಹಾಕೋದು, ಅವರೊಂದು ಅರ್ಜಿ ಹಾಕೋದು, ಅವರೊಂದು ಅರ್ಜಿ ಹಾಕೋದು, ಇವರೊಂದು ಅರ್ಜಿ ಹಾಕೋದು, ವಿಚಾರಣೆ ಮಾಡಲ್ಲ, ವಿಚಾರಣೆ ಟೈಮ್ ತೊಗೊಳ್ಳೋದು, ಆರ್ಗ್ಯುಮೆಂಟ್ ಟೈಮ್ ತೊಗೊಳ್ಳೋದು, ಜಡ್ಜ್ಮೆಂಟು, ಅದ್ರ ಮೇಲೆ ಒಂದು ಅಪೀಲು, ಫಸ್ಟ್ ಅಪೀಲು, ಎರಡನೇ ಅಪೀಲು, ಯಾಕೆ ಬೇಕಿದೆಲ್ಲ? ಸುಲಭ ಕೂತಾಡಿ ಎಲ್ಲ ಒಂದೇ ಊರಿನವರಪ್ಪ, ಅಕ್ಕಪಕ್ಕದವರಪ್ಪ, ಅಥವಾ ಸಂಬಂಧಿಗಳಪ್ಪ, ರಕ್ತ ಸಂಬಂಧಿಗಳಪ್ಪ, ಅಥವಾ ಸ್ನೇಹಿತರಪ್ಪ, ಇನ್ಯಾರು ಹೊರಗಿನವ್ರು ಬರ್ತಾರಾ ವ್ಯವಹಾರಕ್ಕೆ? ಅಥವಾ ಆಸ್ತಿ ಸಂಬಂಧವಾಗಿ ಇಲ್ಲ ಕುಟುಂಬ ಸದಸ್ಯರಿರ್ತಾರೆ ಪಾರ್ಟಿಷನಲ್ಲಿ, ಇಲ್ಲ ಯಾರೋ ಪರಿಚಯಸ್ಥರಿರ್ತಾರೆ ಹಣ ಕೊಟ್ಟಿದ್ದರೆ, ಅಥವಾ ಇನ್ನೊಂದು ಯಾವುದು ಕೊಳ್ಳೋದಕ್ಕೆ ಖರೀದಿ ಮಾಡೋಕ್ಕೆ ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ, ಅಥವಾ ಹೊಡೆದಾಟ ಮಾಡಿದರೆ ನೀವು ಪರಿಚಯ ಇದ್ದಾರೆ ಇರ್ತಾರೆ, ಅಥವಾ ಅಪರಿಚಿತರು ಇರ್ಬೋದು, ಪರಿಚಯ ಆಗ್ಬೋದು ಯಾರೋ ಮೂರನವ್ರ ಮೂಲಕ. ಇಂಥ ಸಂದರ್ಭಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ ದಯವಿಟ್ಟು. ಅದನ್ನು ಆ ಒಂದು ಸಂದರ್ಭವನ್ನು, ವ್ಯಾಜ್ಯದ ಸಂದರ್ಭವನ್ನು ಕೋರ್ಟಿಗೆ ಹೋಗುವಂಥ ಮಟ್ಟಕ್ಕೆ ತೆಗೆದುಕೊಂಡು ಹೋಗದೇ ಇದ್ದರೆ ಒಳ್ಳೆಯದು ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.